ಗೌರಿ ಗಣೇಶ ಹಬ್ಬ ಮತ್ತು ಪಿತೃಪಕ್ಷಿಗಳಲ್ಲಿ ಹಿರಿಯರ ಸಮಾಧಿಗಳಿಗೆ ಪೂಜೆ ಮಾಡೋದು ಹಿಂದೂ ಸಂಪ್ರದಾಯಗಳಲ್ಲಿ ಒಂದು ಗ್ರಾಮೀಣ ಪ್ರದೇಶಗಳಲ್ಲಿ ತಮ್ಮದೇ ಜಮೀನಿನಲ್ಲಿ ತಮ್ಮವರನ್ನ ಸಮಾಧಿ ಮಾಡೋದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗುತ್ತಿದ್ದು ಭೂಮಿ ಇಲ್ಲದವರು ಸಾರ್ವಜನಿಕ ಸ್ಮಶಾನದಲ್ಲಿಯೇ ಮಣ್ಣು ಮಾಡುತ್ತಾರೆ ಆದರೆ ಮಳೆಗಾಲ ಆರಂಭವಾಗಿ ನಿರಂತರವಾಗಿ ಮಳೆಯಾಗುತ್ತಿರುವ ಕಾರಣ ಸ್ಮಶಾನಗಳು ಗಿಡ ಗಂಟೆಗಳಿಂದ ತುಂಬಿ ಹೋಗಿವೆ ಇದರಿಂದ ಸ್ಮಶಾನದ ಒಳಗೆ ಕಾಲಿಡಲು ಸಾಧ್ಯವಾಗದ ಸ್ಥಿತಿ ನಿರ್ಮಾಣವಾಗಿದೆ ಹಬ್ಬದ ದಿನ ಹಿರಿಯ ಸಮಾಧಿಗಳಿಗೆ ಪೂಜೆ ಮಾಡಲು ಸ್ಮಶಾನದೊಳಗೆ ಹೋಗಬೇಕಾದರೆ ಸಾಧ್ಯವಾಗದ ಸ್ಥಿತಿ ಇರುವ ಕಾರಣ ಈ ಹಿಂದೆ ಸಾರ್ವಜನಿಕರು ತೀವ್ರ ಸಂಕಷ್ಟ ಎದುರಿಸುತ್ತಿದ್ದ ಕೆಲವರಂದು ತಮ್ಮ ಸಂಬಂಧಿಕರ ಸಮಾಧಿಗಳಿಗೆ ತೆರಳಲು ತಾವೇ ಸ್ವಚ್ಛ ಮಾಡಿಕೊಂಡು ಹೋಗುವುದು ಸಾಮಾನ್ಯವಾಗಿತ್ತು ಆದರೆ ಈ ಬಾರಿ ಇಂತಹ ಯಾವುದೇ ಸಮಸ್ಯೆಗೆ ಆಸ್ಪದ ನೀಡದಂತೆ ನಗರಸಭೆ ಉಪಾಧ್ಯಕ್ಷ ನಾಗರಾಜ್ ಮುಂಜಾಗ್ರತಾ ಕ್ರಮ ವಹಿಸಿರುವುದು ನಾಗರಿಕರಲ್ಲಿ ಸಮಾಧಾನ ತರುವಲ್ಲಿ ಯಶಸ್ವಿಯಾಗಿದೆ ಚಿಕ್ಕಬಳ್ಳಾಪುರ ನಗರಸಭೆ ವ್ಯಾಪ್ತಿಯಲ್ಲಿ ಸುಮಾರು ಒಂಬತ್ತು ಸ್ಮಶಾನಗಳಿವೆ ಈ ಎಲ್ಲಾ ಸ್ಮಶಾನಗಳ ಸ್ವಚ್ಛತೆಗೆ ಇದೀಗ ನಗರಸಭೆ ಮುಂದಾಗಿದೆ ನಗರಸಭೆ ಉಪಾಧ್ಯಕ್ಷ ನಾಗರಾಜ್ ಅವರ ನೇತೃತ್ವದಲ್ಲಿ ಪೌರಕಾರ್ಮಿಕರು ಇಂದು ವಾಪಸಂದ್ರದಲ್ಲಿರುವ ಎರಡು ಸ್ಮಶಾನಗಳನ್ನು ಸ್ವಚ್ಛ ಮಾಡಿದ್ದಾರೆ ಅಲ್ಲದೆ ನಕಲಕುಂಟೆ ಸೇರಿದಂತೆ ಇತರೆ ಸ್ಮಶಾನಗಳ ಸ್ವಚ್ಛತೆಗೂ ಮುಂದಾಗಿದ್ದಾರೆ ಮುಂದಿನ ಎರಡು ಮೂರು ದಿನಗಳಲ್ಲಿ ನಗರ ವ್ಯಾಪ್ತಿಯ ಎಲ್ಲಾ ಸ್ಮಶಾನಗಳ ಸ್ವಚ್ಛತೆ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವ ಭರವಸೆಯನ್ನು ನಾಗರಾಜ್ ನೀಡಿದ್ದಾರೆ ಇನ್ನು ಮಾತನಾಡಿದ ನಗರಸಭೆ ಉಪಾಧ್ಯಕ್ಷ ನಾಗರಾಜ್ ಚಿಕ್ಕಬಳ್ಳಾಪುರ ನಗರ ವ್ಯಾಪ್ತಿಯ ಸ್ಮಶಾನಗಳ ಸ್ವಚ್ಛತೆ ನಗರಸಭೆಯಿಂದ ಮಾಡಲಾಗುತ್ತಿದೆ ಗೌರಿ ಗಣೇಶ ಹಬ್ಬ ಸಮೀಪಿಸುತ್ತಿರುವ ಹಿನ್ನೆಲೆಯಲ್ಲಿ ಹಿರಿಯರ ಸಮಾಧಿಗಳಿಗೆ ಪೂಜೆ ಮಾಡುವ ನಾಗರಿಕರಿಗೆ ಯಾವುದೇ ಸಮಸ್ಯೆ ಆಗದಂತೆ ಮುಂಜಾಗ್ರತಾ ಕ್ರಮವಾಗಿ ಈ ಕೆಲಸ ಮಾಡುತ್ತಿರುವುದಾಗಿ ಅವರು ಹೇಳಿದರು ನಗರದ ನಕಲಕುಂಟೆ ವಾಪಸಂದ್ರ ಬಾಪೂಜಿ ನಗರದಲ್ಲಿರುವ ಸ್ಮಶಾನಗಳ ಸ್ವಚ್ಛತೆ ಇಂದು ಮಾಡಲಾಗಿದ್ದು ನಕಲಕುಂಟೆಯಲ್ಲಿ ಎರಡು ಬಾಪೂಜಿ ನಗರದಲ್ಲಿ ಎರಡು ಏಳನೇ ವಾರ್ಡ್ನಲ್ಲಿ ಎರಡು ಕಲ್ಲಪ್ಪ ಲೇಔಟ್ನಲ್ಲಿ ಎರಡು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ಸ್ಮಶಾನವಿದೆ ಈ ಎಲ್ಲ ಸ್ಮಶಾನಗಳ ಸ್ವಚ್ಛತೆ ಎರಡು ಮೂರು ದಿನಗಳಲ್ಲಿ ಮುಗಿಸಲಾಗುವುದು ಈಗಾಗಲೇ ಸರ್ಕಾರ ಸ್ಮಶಾನಗಳ ಒತ್ತುವರಿ ತೆರವು ಮಾಡಿದ್ದು ಸ್ಮಶಾನಗಳಿಗೆ ಕಾಂಪೌಂಡ್ ನಿರ್ಮಾಣಗಳನ್ನು ಮಾಡಲಾಗಿದೆ ಇನ್ನು ಅದೇ ರೀತಿಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಅನಿಲ ಚಿತಾಗಾರವನ್ನು ನಿರ್ಮಿಸಲಾಗಿದೆ ಸುಮಾರು ಮೂರು ಕೋಟಿಗೂ ಹೆಚ್ಚು ಅನುದಾನದಲ್ಲಿ ಅನಿಲ ಚಿತಾಗಾರ ಸಿದ್ಧವಾಗಿದೆ ಶೀಘ್ರದಲ್ಲಿಯೇ ಚಿತಾಗಾರಕ್ಕೆ ಚಾಲನೆ ದೊರೆಯಲಿದೆ ಇದರಿಂದ ಹೆಚ್ಚಿನ ಜನರಿಗೆ ಅನುಕೂಲವಾಗಲಿದೆ ಜೊತೆಗೆ ನಗರಸಭೆಯಿಂದ ಮುಕ್ತಿಧಾಮ ವಾಹನವೊಂದನ್ನು ಖರೀದಿಸಲು ಈಗಾಗಲೇ ನಿರ್ಧರಿಸಲಾಗಿದ್ದು ಶೀಘ್ರದಲ್ಲಿಯೇ ಕಪ್ಪು ವಾಹನ ನಗರಸಭೆಗೆ ಆಗಮಿಸಿದೆ ಈ ವಾಹನದಿಂದ ಬಡವರಿಗೆ ಅನುಕೂಲವಾಗಲಿದೆ ಎಂದರು ಚಿಕ್ಕಬಳ್ಳಾಪುರದ ನಮ್ಮ ಮುಕ್ತಿಧಾಮ ಸ್ವಚ್ಛ ಮಾಡುವಂಥ ಕೆಲಸ ಕಳೆದ ವರ್ಷ ಪಿತೃಪಕ್ಷಗಳ ಒಂದು ತಿಂಗಳು ಮುಂಚೆನೇ ಕ್ಲೇ ಸ್ವಚ್ಛ ಮಾಡುವಂಥ ಕೆಲಸ ಕೈಗೆತ್ಕೊಂಡಿದ್ವಿ ಅದೇ ರೀತಿ ಈ ವರ್ಷ ಕೂಡ ಗೌರಿ ಗಣೇಶ ಹಬ್ಬದ ಮೊದಲೇ ಒಂದು ವಾರದಿಂದ ಈಗಾಗಲೇ ಮುಕ್ತಿಧಾಮ ಸ್ವಚ್ಛ ಮಾಡುವಂಥ ಕೆಲಸ ನಗರಸಭಾ ಪೌರ ಕಾರ್ಮಿಕರಿಂದ ನಿರಂತರವಾಗಿ ಮಾಡ್ತಾಯಿದ್ದೀವಿ ಇದ್ದೀವಿ ಅದೇ ರೀತಿ ಈ ದಿನ ಕೂಡ ನಕಲಕುಂಟೆ ಮತ್ತು ಇಲ್ಲಿ ವಾಪ್ಸಂದ್ರ ಮತ್ತು ಬಾಪೂಜಿನಗರದ ಹದಿಮೂರನೇ ವಾರ್ಡು ಏಳನೇ ವಾರ್ಡು ಇಷ್ಟೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀವಿ ಇನ್ನೇನು ಕ ಬರೋ ಅಂತ ಬರೋ ಒಂದನೇ ತಾರೀಕಿಂದ ಬರ್ತದೆ ಅಷ್ಟೊಳಗಡೆ ಎಲ್ಲ ಕ್ಲೀನ್ ಆಗಿದ್ದರೆ ಹಿಂದೂ ಸಂಪ್ರದಾಯದಂತೆ ಹಿರಿಯರಿಗೆ ಪೂಜೆ ಮಾಡೋ ಕೆಲಸ ಏನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಹಿರಿಯ ಹಿರಿಯರಿಗೆ ಅದೇ ರೀತಿ ಮಾಡಿಕೊಡೋ ಅಂಥದ್ದು ನಗರಸಭೆ ಪೌರ ಕಾರ್ಮಿಕರ ಅಧಿಕಾರಿಗಳ ಜವಾಬ್ದಾರಿ ಕೂಡ ಅದೇ ರೀತಿ ಜನಪ್ರತಿನಿಧಿಗಳ ಜವಾಬ್ದಾರಿ ಕೂಡ ಆಗಿರುತ್ತೆ ಇದು ಸತತವಾಗಿ ಪ್ರತಿ ವರ್ಷ ಆರು ತಿಂಗಳಿಗೊಮ್ಮೆ ಆದರೂ ಮಾಡ್ಕೊಂಡು ಅಂಥದ್ದನ್ನು ರೂಢಿ ಮಾಡ್ಕೋಬೇಕಂತೇಳಿ ನಾನು ಮನವಿ ಸರ್ ಇದು ಸುಮಾರು ಎಂಟರಿಂದ ಒಂಬತ್ತು ಜಾಗದಲ್ಲಿ ಸ್ಮಶಾನಗಳು ಬರ್ತವೆ ಚಿಕ್ಕಬಳ್ಳಾಪುರ ನಗರದಲ್ಲಿ ಅದೇ ರೀತಿ ನಕಲುಕುಂಟೆಯಲ್ಲಿ ಎರಡು ಜಾಗದಲ್ಲಿ ಬರುತ್ತೆ ಏಳನೇ ವಾರ್ಡಲ್ಲಿ ಎರಡು ಜಾಗದಲ್ಲಿ ಬರುತ್ತೆ ವಾಪ್ಸಂದರದಲ್ಲಿ ಎರಡು ಜಾಗದಲ್ಲಿ ಬರುತ್ತೆ ಕಲ್ಲಪಲ್ಲೆ ಊಟ ಹತ್ರ ಒಂದು ಬರುತ್ತೆ ಆಮೇಲೆ ನಮ್ಮ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ಜಾಗದಲ್ಲಿ ಬರುತ್ತೆ ಈ ರೀತಿ ಒಂದು ಎಂಟರಿಂದ ಒಂಬತ್ತು ಜಾಗದಲ್ಲಿ ಸ್ಮಶಾನಗಳು ಬರೋದರಿಂದ ಅದು ಸುಮಾರು ಹದಿನೈದರಿಂದ ಇಪ್ಪತ್ತು ದಿನ ಹಿಡಿಯುತ್ತೆ ಒಂದೊಂದು ಒಂದು ಸ್ವಚ್ಛ ಮಾಡಬೇಕಾದ್ರೆ ಈಗಾಗಲೇ ಒಂದು ವಾರದಿಂದ ಕ್ಲೀನ್ ಮಾಡ್ಕೊಂಡು ಬರ್ತಾ ಇರೋದರಿಂದ ಈಗ ವಾಪ್ಸಂದ್ರದಲ್ಲಿ ನಾಳೆಗೆ ಕ್ಲಿಯರ್ ಆಗುತ್ತೆ ಹದಿಮೂರನೇ ವಾರ್ಡಲ್ಲಿರುವಂಥದ್ದು ಹದಿಮೂರನೇ ವಾರ್ಡ್ಗೆ ಬರೋವಂಥದ್ದು ಏಳನೇ ವಾರ್ಡಲ್ಲಿ ಒಂದು ಕ್ಲಿಯರ್ ಆಗಿದೆ ನಾಳೆ ಇನ್ನೊಂದು ಕ್ಲಿಯರ್ ಆಗುತ್ತೆ ಆ ಥರ ಒಂದು ಒಂದು ಪಿತೃಪಕ್ಷಗಳು ಸ್ಟಾರ್ಟ್ ಆಗೋದ್ರೊಳಗಡೆ ಎಲ್ಲ ಸ್ವ ಕ್ಲೀನ್ ಆಗಿರುತ್ತೆ ಎಲ್ಲರೂ ಕೂಡ ಸಾರ್ವಜನಿಕರು ಬಂದು ಅವರ ಹಿರಿಯರಿಗೆ ಪೂಜೆ ಸಲ್ಲಿಸುವಂಥ ಕೆಲಸ ನಮ್ಮ ನಗರಸಭೆ ಪೌರ ಕಾರ್ಮಿಕರು ಮತ್ತು ಜನಪ್ರತಿನಿಧಿಗಳ ಜವಾಬ್ದಾರಿ ನಮ್ಮದಿರೋದ್ರಿಂದ ನಾವು ಮಾಡಿಸ್ತಾ ಇದ್ದೀವಿ ಈಗಾಗಲೇ ಹಿಂದಿನ ಸರ್ಕಾರ ಸ್ಮಶಾನಗಳ ಒತ್ತುವರಿ ತೆರವು ಮಾಡುವಂಥ ಕೆಲಸ ಸ್ಟಾರ್ಟ್ ಮಾಡಿತ್ತು ಈ ಸುಮಾರು ಹತ್ತನ್ನೆರಡು ವರ್ಷಗಳ ಹಿಂದಗಡೆ ಆ ಕೆಲಸ ಆಗಿದೆ ಈಗಾಗಲೇ ಎಲ್ಲ ಕಡೆನೂ ಕಾಂಪೌಂಡು ನಿರ್ಮಾಣ ಕೂಡ ಆಗಿದೆ ಅದೇ ರೀತಿ ಹೊಸ ನಿರ್ಮಾಣ ಹೊಸ ಒಂದು ಸ್ಮಶಾನಗಳು ನಿರ್ಮಾಣ ಮಾಡೋವಂಥದ್ದಕ್ಕೆ ಎಲ್ಲೂ ಜಾಗ ಇಲ್ಲದೇ ಇರೋದಕ್ಕೆ ಕಾರಣ ಅದೇ ರೀತಿ ಈಗ ಚಿತಾಗಾರ ಅಂತೇಳಿ ನಾವು ಮುಕ್ತಿಧಾಮ ಚಿತಾಗಾರ ಚಿತಾಗಾರದ್ದೊಂದು ಅಪೈನ್ ಇದು ಇದರಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಈಗಾಗಲೇ ಸುಮಾರು ಮೂರು ಕೋಟಿಗಿಂತ ಹೆಚ್ಚು ಅನುದಾನದಲ್ಲಿ ಈಗಾಗಲೇ ನಿರ್ಮಾಣ ಮಾಡಿದ್ದೀವಿ ನಗರಸಭಾ ಅನುದಾನದಲ್ಲಿ ಕೂಡ ಹಾಕಿ ಮಾಡಿರುವಂಥದ್ದಾಗಿದೆ ಅತಿ ಶೀಘ್ರದಲ್ಲಿ ಅದನ್ನು ಸಾರ್ವಜನಿಕರೇ ಉಪಯೋಗಕ್ಕೆ ಕೊಡೋವಂಥದ್ದು ಆಗುತ್ತೆ ಕೂಡ ಅದೇ ರೀತಿ ಮುಕ್ ಮುಕ್ತಿಧಾಮ ವಾಹನ ಖರೀದಿ ಮಾಡೋದಕ್ಕೆ ಈಗಾಗಲೇ ಹದಿನೈದು ಲಕ್ಷ ರೂಪಾಯಿ ಟೆಂಡರು ಟೆಂಡರ್ಗೆ ಇದು ಎಸ್ಟಿಮೇಟ್ ಎಲ್ಲ ಆಗಿದೆ ಅದು ಕೂಡ ಏನು ಬಡವರಿಗೆ ಮತ್ತು ಮಧ್ಯಮ ವರ್ಗದವ್ರಿಗೆ ಅದೇ ರೀತಿ ಅನಾಥ ಇವರಿಗೆ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ಈ ಈ ಸರಿ ಆಯ್ಕೆ ಆಗಿರ್ತಕ್ಕಂಥ ಮೂವತ್ತೊಂದು ಜನ ಕೂಡ ಸರ್ವಾನುಮತದಿಂದ ತೀರ್ಮಾನ ಮಾಡಿದ್ದೀವಿ ಅದೇ ರೀತಿ ಆ ವಾಹನ ಕೂಡ ಖರೀದಿ ಮಾಡೋವಂಥ ಕೆಲಸ ಕೂಡ ಒಂದು ಎರಡು ಮೂರು ತಿಂಗಳಲ್ಲಿ ಆಗುತ್ತೆ ಇಂಥ ಒಂದು ಜವಾಬ್ದಾರಿ ಕೆಲಸಗಳು ಪ್ರತಿಯೊಬ್ಬ ಜಗ ಜನಪ್ರತಿನಿಧಿಗಳು ಮಾಡೋ ಅಂಥದ್ದು ಆಗಬೇಕು ನ್ಯೂಸ್ ಬ್ಯೂರೋ ಸಿಟಿವಿ ನ್ಯೂಸ್ ಚಿಕ್ಕಬಳ್ಳಾಪುರ